ನದಿ ತೀರದ ಮೇಲೆ ಬೆಳೆದು ಬಂದ ಸಂಸ್ಕೃತಿಗೆ ಹೇಗೆ ಒಂದು ಇತಿಹಾಸವಿರುತ್ತದೋ ಅದೇ ರೀತಿ ಎಲ್ಲ ನದಿಗಳಿಗೆ ಅವುಗಳ ಇತಿಹಾಸವಿದೆ. ಅಘನಾಶಿನಿ ಸುಂದರ, ಶಾಂತ, ಸ್ವಚ್ಛ ಹಾಗೂ ವಿಶಾಲವಾದ ನದಿ. ಯುಗ ಯುಗಾಂತರಗಳಿಂದ ಹರಿಯುತ್ತಿರುವ ನದಿ ಇದು. ಭೂಗರ್ಭಶಾಸ್ತ್ರದ ಪ್ರಕಾರ 88 ದಶಲಕ್ಷ ವರ್ಷಗಳ ಹಿಂದೆ ಜನಿಸಿದ ನದಿ.
ಅಘನಾಶಿನಿ ಸರ್ವಾಂಗಿಣಿ, ಅಘನಾಶಿನಿ ಸರ್ವಾಂಗಿಣಿ, ಸರ್ವವ್ಯಾಪಿಣಿ ಪಾಪನಾಶಿನಿ, ಸರ್ವವ್ಯಾಪಿಣಿ ಪಾಪನಾಶಿನಿ.
ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ತಾಲೂಕಿನ ಶಂಕರಹೊಂಡ ಎಂಬಲ್ಲಿ ಹುಟ್ಟಿ ಸಿದ್ದಾಪುರ ತಾಲೂಕಿನ ಮೂಲಕ ಹಾದು ಹಳ್ಳಕೊಳ್ಳ ಬೆಟ್ಟದ ಮಧ್ಯೆ ಹರಿದು ಕುಮಟಾ ತಾಲೂಕಿನ ಅಘನಾಶಿನಿ ಎನ್ನುವ ಹೆಸರಿನ ಊರಲ್ಲೇ ಅರಬ್ಬಿ ಸಮುದ್ರ ಸೇರುತ್ತದೆ.
ಯುಗ ಯುಗಾಂತರದಿ ನಿರಂತರ ಹರಿದು ಸೂರ್ಯ ಚಂದ್ರರ ಬೆಳಕನ್ನು ಸವಿದು.
ಅಘನಾಶಿನಿ ಉಗಮವಾಗಿ ಸಮುದ್ರ ಸೇರುವವರೆಗೆ ಶ್ರಮಿಸುವ ದೂರ ಕಡಿಮೆ ಇದ್ದರೂ ಅದು ಹಾದು ಬರುವ ಪಶ್ಚಿಮ ಘಟ್ಟ ಪ್ರದೇಶದ ಕಣಿವೆ, ಕೊಳ್ಳಗಳು ಪ್ರಕೃತಿ ಸಂಪತ್ತಿನ ಅತ್ಯಂತ ಸಿರಿವಂತ ತಾಣವಾಗಿದೆ.
ಮಳೆಯ ಮೋಡಗಳ ಜೊತೆಯಲ್ಲಿ ಸಾಗಿ, ಮಳೆಯ ಮೋಡಗಳ ಜೊತೆಯಲ್ಲಿ ಸಾಗಿ ಹರಿದಳೋ ಅಘನಾಶಿನಿ, ಹರಿದಳೋ ಅಘನಾಶಿನಿ, ಹರಿದಳೋ ಅಘನಾಶಿನಿ ಅನಂತವಾಗಿ.
ಗಂಗಾ ನದಿಗಿಂತ ಪೂರ್ವದಲ್ಲಿ ಜನಿಸಿ ಪಾಪನಾಶಿನಿ ಎಂದು ಕರೆಯಲಾಗುತ್ತಿದ್ದ ಈ ನದಿಗೆ ಈಗ ಅಘನಾಶಿನಿ ಎಂದು ಕರೆಯಲಾಗುತ್ತದೆ. ಈ ನದಿ ಸುಮಾರು 88 ದಶಲಕ್ಷ ವರ್ಷಕ್ಕಿಂತಲೂ ಪುರಾತನವಾದುದು.
ಪಶ್ಚಿಮ ಘಟ್ಟಗಳು ಹಿಮಾಲಯ ಪರ್ವತ ಪ್ರದೇಶಗಳಿಗಿಂತ ಪುರಾತನವಾಗಿವೆ. ಇದೇ ಕಾರಣಕ್ಕಾಗಿ ಇಲ್ಲಿ ಜನಿಸಿದ ನದಿಗಳು ಕೂಡ ಹೀಗೆ ಯುಗ ಯುಗಗಳಿಂದ ತನ್ನಷ್ಟಕ್ಕೆ ತಾನು ಶಾಂತವಾಗಿ ಹರಿಯುತ್ತಿದೆ. ಅಘನಾಶಿನಿ ಈ ಭಾಗದ ಜೀವಸಂಕುಲದ ಜೀವನಾಡಿಯಾಗಿದೆ. ಹತ್ತಾರು ಹಳ್ಳಿಗಳ ಮೂಲಕ ಹರಿದು ಕೊನೆಗೆ ಅಘನಾಶಿನಿ ಗ್ರಾಮದ ಮೂಲಕ ತದಡಿಯಲ್ಲಿ ಸಮುದ್ರಕ್ಕೆ ಲೀನವಾಗುತ್ತದೆ. ಈ ಪಯಣ ಒಟ್ಟು 118 ಕಿಲೋಮೀಟರ್ ಉದ್ದ. ದಾರಿಯುದ್ದಕ್ಕೂ ಹಲವಾರು ಪ್ರೇಕ್ಷಣೀಯ ಸ್ಥಳಗಳು, ಜಲಪಾತಗಳು, ದ್ವೀಪಗಳು ನೋಡುಗರ ಕಣ್ಮನ ಸೆಳೆಯುತ್ತವೆ. ಸುಮಾರು 120ಕ್ಕೂ ಹೆಚ್ಚು ಅಧಿಕ ಜಾತಿಯ ಪಕ್ಷಿ ಪ್ರಭೇದಗಳು, 92 ಜಾತಿಯ ಮೀನುಗಳೂ ಸೇರಿದಂತೆ ಲಕ್ಷಾಂತರ ಜೀವಸಂಕುಲಕ್ಕೆ ಅಘನಾಶಿನಿ ನೆಲೆಯಾಗಿದೆ. ದಶಕದ ಹಿಂದೆ ನದಿಯೊಡಲಿನ ಪಕ್ಕದಲ್ಲಿ ಕಗ್ಗ ಎನ್ನುವ ಭತ್ತ ಯಥೇಚ್ಛವಾಗಿ ಬೆಳೆಯುತ್ತಿತ್ತು.
ಈ ನದಿಯಲ್ಲಿ ಕಗ್ಗ ಹೇಳುವಂಥದ್ದು ಭತ್ತ ವಿಶಿಷ್ಟವಾದಂಥ ತಳಿಯ ಭತ್ತ. ಅದು ಗಜನಿ ಪ್ರದೇಶ ಹೇಳುವಂಥ ಪ್ರದೇಶದಲ್ಲಿ ಮಾತ್ರ ಬೆಳೆಯುವಂಥದ್ದು. ಆ ಗಜನಿ ಪ್ರದೇಶದಲ್ಲಿ ನೀರು ತುಂಬ್ತಾ ಇದೆ. ಆ 1-1.5 ಮೀಟರ್ ನೀರಿನಲ್ಲಿ ಬೆಳೀತಕ್ಕಂಥ ವಿಶಿಷ್ಟವಾದಂಥ ಈ ಜಾತಿಯ ಭತ್ತ ಕಗ್ಗ. ಈ ಕಗ್ಗ ಸಾಮಾನ್ಯವಾಗಿ 100 ದಿವಸದ್ದು ಬೆಳೆ. ಯಾವ ಪ್ರವಾಹಕ್ಕೂ ಅದು ಮೆಟ್ಟಿ ನಿಂತು ಬೆಳೆಯನ್ನು ಕೊಡುವಂಥ ವಿಶಿಷ್ಟವಾದಂಥ ಅತ್ಯಂತ ಉತ್ಕೃಷ್ಟವಾದಂಥ ಜಾತಿಯ ಕಗ್ಗ ಹೇಳುವಂಥ ಭತ್ತ ರಾಷ್ಟ್ರದಲ್ಲಿ ಎಲ್ಲೂ ಇಲ್ಲ, ಹೆಚ್ಚಾಗಿ ವಿಶ್ವದಲ್ಲೇ ಇಲ್ಲ.
ಗಜನಿ ಪ್ರದೇಶದಲ್ಲಿ ಹಣ್ಣೆ ಹಾಗೂ ಮಂಡಗೆ ಜಾತಿಯ ಹುಲ್ಲುಗಳು ಹುಲುಸಾಗಿ ಬೆಳೆದು ದನಕರುಗಳಿಗೆ ಮೇವಾಗಿ ಚಾಪೆ ನೇಯಲು ಬಳಸಲಾಗುತ್ತಿತ್ತು. ಭರತದ ಸಮಯದಲ್ಲಿ ಹತ್ತಿರದಲ್ಲಿರುವ ಗದ್ದೆಗಳಿಗೆ ನದಿ ನೀರು ನುಗ್ಗುತ್ತಿತ್ತು. ಬಾಯಿ ಚಪ್ಪರಿಸುವ ಸಾಡಿ, ಕೆಂಸ, ಕಾಗಳ್ಸಿ, ಮಂಡ್ಲಿ, ಸೀಗಡಿ, ಏಡಿ ಸೇರಿದಂತೆ ಹಲವು ಜಾತಿಯ ಮೀನುಗಳಿತ್ತು. ಎಲ್ಲಿ ಬಲೆ ಬೀಸಿದರೂ ಮತ್ಸ್ಯ ಸಂಪತ್ತು ಸಮೃದ್ಧಿಯಾಗಿ ಸಿಗುತ್ತಿತ್ತು.
ಆದರೆ ಈಗ ಚಿತ್ರಣ ಬದಲಾಗಿದೆ. ಅಂದು ನೂರಾರು ಮಹಿಳೆಯರು ದೋಣಿಯಲ್ಲಿ ಸಾಗಿ ಲಾರಿಗಟ್ಟಲೆ ಅಡ್ಡಬೆಳಚು, ಕರಿಬೆಳಚು, ಕೊಂಡ್ಗ ವಗೈರೆ ತರುತ್ತಿದ್ದರು. ಮಾಂಸವಿರುವ ಈ ಜೀವಿಗಳಿಗೆ ಒಂದು ಬಕೆಟ್ಗೆ 20 ರೂಪಾಯಿಯಂತೆ ಮಾರಲಾಗುತ್ತಿತ್ತು. ಆದರೆ ಇಂದು ವಾರಕ್ಕೆ ಒಂದು ಲಾರಿ ಸಿಗುವುದು ದುಸ್ತರವಾಗಿದೆ. ಈಗ 20 ರೂಪಾಯಿಗೆ 50 ಬೆಳಚೂ ಸಿಗುವುದಿಲ್ಲ. ಮನೆ ಮನೆಯಲ್ಲಿರುತ್ತಿದ್ದ ಭತ್ತದ ಕಣಜಗಳೂ ಮಾಯವಾಗಿವೆ. ಕಗ್ಗಭತ್ತದ ಕೃಷಿ ಸ್ಥಗಿತಗೊಂಡಿದೆ.
ಇವತ್ತು ಬೇರೆ ಉದ್ಯೋಗಕ್ಕೆ ರೈತರು ಬದಲಾವಣೆಗೊಂಡಿದ್ದಾರೆ.
ಅದು ಕಗ್ಗ ಈಗ ಮಾಡುವುದಿಲ್ಲ. ಯಾರು ಕೆಂಪಕ್ಕಿ ಆಗ್ತದೆ ಮಾಡ್ತಾರೆ, ನುಕ್ಕೀರಿ ಹೇಳಿ ಅಲ್ಲಿ ಕಗ್ಗ ಆಗ್ತಿತ್ತು. ಇದು ಸರಿ ಈ ಬೆಳೆ ಬಂದಂಗೆ ಬರ್ತದೆ. ಯಾಕೆ ಬಂದ್ ಮಾಡ್ಯಾರಪ್ಪ.
ಹಿಂದೆ ಕಗ್ಗ ಭತ್ತ ಬೆಳೆಯುವ ಗದ್ದೆಯಲ್ಲಿ ಸೀಗಡಿ ಮೀನು, ಏಡಿ ತಾನಾಗೇ ಬೆಳೆಯುತ್ತಿತ್ತು. ಗದ್ದೆಯಲ್ಲಿ ಬೆಳೆದ ಊಟಕ್ಕೆ ಅಕ್ಕಿ, ಸಾರಿಗೆ ತಾಜಾ ಮೀನು ಲಭ್ಯವಿತ್ತು. ಈಗ ಅನ್ನ ಕೊಡುವ ಕೃಷಿ ಬಿಟ್ಟು ಹಣ ತರುವ ಮೀನು ಕೃಷಿ ನಡೆಸಲಾಗುತ್ತದೆ. ಕಗ್ಗಭತ್ತ ಬೆಳೆಯುವ ಗಜನಿ ಭೂಮಿಯಲ್ಲಿ ಮತ್ತೆ ಕಗ್ಗಭತ್ತದ ಹಸಿರು ರಾರಾಜಿಸಲಿ ಎಂದು ಇಲ್ಲಿಯ ಜನ ಹಾರೈಸುತ್ತಾರೆ.
ನಾವು ಹೆಚ್ಚಾಗಿ ಕಗ್ಗಂದೇ ಇಷ್ಟಪಡ್ತೇವೆ. ಯಾಕೆಂದರೆ ಅದ್ರ ಸತ್ವನೂ ಹಾಗಿದೆ. ಹಿಂದಿನಿಂದ ನಮ್ಮ ಅಜ್ಜನ ತಂದೆ ಕಾಲದಿಂದ ಅದೇ ಹೆಚ್ಚು ಉಪಯೋಗ ಮಾಡಿ ನಮಗೆ ಹೆಚ್ಚಾಗಿ ರೂಢಿಯಾಗಿ ಹೋಗಿದೆ. ನಾವು ಈಗ ಕೊಟ್ಟಿಗೆ ಊಟನೇ ಹೆಚ್ಚು ಅಕ್ಕಿ.
ಭತ್ತವನ್ನು ಅಭಿವೃದ್ಧಿ ಮಾಡುವಂಥದ್ದು ಈ ಸರ್ಕಾರದ ಜವಾಬ್ದಾರಿ.
ನಗರೀಕರಣ, ಏರುತ್ತಿರುವ ಜನಸಂಖ್ಯೆ, ಅಧಿಕಗೊಳ್ಳುತ್ತಿರುವ ಆರ್ಥಿಕ ಚಟುವಟಿಕೆಗಳು, ಹೆಚ್ಚುತ್ತಿರುವ ತಂತ್ರಜ್ಞಾನದ ಬಳಕೆ ಹಾಗೂ ಇವೆಲ್ಲ ಕಾರಣಗಳಿಂದ ಉಂಟಾಗುತ್ತಿರುವ ಮಾಲಿನ್ಯ Aghanashini ನದಿ ಮೇಲೆ ದಿನೇ ದಿನೇ ಒತ್ತಡ ಹೇರುತ್ತಲಿದೆ. ಮೀನುಗಾರರು ಬರೀ ಮೀನು ಹಿಡಿದು ಮಾರಿ ಬದುಕುವುದು ಕಷ್ಟಕರವಾಗುತ್ತಿದೆ. ಅಷ್ಟೇ ಅಲ್ಲದೆ ಮೀನುಗಾರರ ಪ್ರತಿ ಕುಟುಂಬವೂ ವಿಸ್ತಾರವಾಗುತ್ತಿರುವುದರಿಂದ ಎಲ್ಲರೂ ಒಂದೇ ವ್ಯವಸಾಯದ ಮೇಲೆ ಅವಲಂಬಿತವಾಗುವುದು ಸಾಧ್ಯವಾಗುತ್ತಿಲ್ಲ. ಅಘನಾಶಿನಿ ಎಲ್ಲ ರೀತಿಯ ಬೇಡಿಕೆಗಳನ್ನು ಪೂರೈಸಿ ಅದರ ಜೊತೆಗೆ ಜೀವ ವೈವಿಧ್ಯವನ್ನೂ ಕಾಪಾಡಿ ಜೀವ ಸಂಕುಲವಾಗಿ ಉಳಿಯಬೇಕೆಂದರೆ ಅದು ಸಾಧ್ಯವಾಗದ ಮಾತು. ಪರಿಪೂರ್ಣವಾಗಿ ಅಘನಾಶಿನಿ ಮೇಲೆ ಅವಲಂಬಿಸಿದ ಸಮುದಾಯಗಳು ಬೇರೆ ವಿಧದ ವ್ಯವಸಾಯ ಕಾರ್ಯಗಳಲ್ಲಿ ತೊಡಗುವ ಅವಶ್ಯಕತೆಯಿದೆ.
ಪರಿಸರ ಸ್ನೇಹಿ ಪ್ರವಾಸೋದ್ಯಮ ಬಹುಶಃ ಇದಕ್ಕೆ ಉಪಯುಕ್ತವಾದ ಮಾರ್ಗವೆಂದು ತೋರುತ್ತದೆ. ಪರಿಸರವಾದಿ, ಚಿತ್ರನಟ ಮತ್ತು ನಿರ್ದೇಶಕ ಸುರೇಶ್ ಹೆಬ್ಲೀಕರ್ ಇಂಥದ್ದೇ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ.
ಇದಕ್ಕೆ ದಂತಕಥೆ ಇದೆ, ಇದಕ್ಕೆ ಪಾರಿಸರ್ಗವಾದಂತಹ ಪರಂಪರೆ ಇದೆ, ಐತಿಹಾಸಿಕ ಹಿನ್ನೆಲೆ ಇದೆ. ಅತಿ ಸಮೃದ್ಧಿಯಿಂದ ಈ ನದಿ ಹರಿತ ಸಾವಿರಾರು ಸಮುದಾಯಗಳಿಗೆ, ಮೀನುಗಾರ ಸಮುದಾಯಗಳಿಗೆ ಇದು ಅನ್ನ ಕೊಡ್ತಾ ಬಂದಿದೆ. ಇದನ್ನು ನಾವು ಹೆಚ್ಚು ಮಾಲಿನ್ಯ ಮಾಡಬಾರ್ದು, ಪ್ಲಾಸ್ಟಿಕ್ ಒಗಿಬಾರ್ದು. ಈ ಅರಣ್ಯ ನಮ್ಮ ಬಂಡವಾಳ, ಈ ಸುಂದರವಾದಂಥ ನದಿ ನಮ್ಮ ಬಂಡವಾಳ. ಇಲ್ಲಿ ಅನೇಕ ಯಂಗ್ ಮೀನುಗಾರರಿದ್ದಾರೆ. ಅವರೆಲ್ಲರೂ ಒಂದು ದೋಣಿಗಳನ್ನು ತಂದು ಹೌಸ್ ಬೋಟ್ಗಳನ್ನು ಮಾಡಿ, ಹೋಮ್ ಸ್ಟೇ ಅಂಥದ್ದನ್ನು ಮಾಡಿ, ಅಂಥ ಒಂದು ಅವಕಾಶಗಳನ್ನು ನಾವು ಕಲ್ಪಿಸಿ ಎಷ್ಟೋ ಜನ ಇವತ್ತು ಯುವಕರು ಬೆಂಗಳೂರು, ಮುಂಬೈ, ಹುಬ್ಬಳ್ಳಿ ಸುಮ್ಮನೆ ಹೋಗಿ ಅಲ್ಲಿ ಪಾಪ ಒದ್ದಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವೊಂದು ಇಲ್ಲಿ ಅವಕಾಶಗಳನ್ನು ಕಲ್ಪಿಸಿಕೊಡೋದು ಈ ಆಲ್ಟರ್ನೇಟಿವ್ ಟೂರಿಸಮ್, ಆಲ್ಟರ್ನೇಟಿವ್ ಎಂಪ್ಲಾಯ್ಮೆಂಟ್ ಏನಂತೇವೆ, ಅದರ ಮೂಲಕ ನಾವು ಈ ಒಂದು ಅಘನಾಶಿನಿ ಸಂಭ್ರಮ ಹಮ್ಮಿಕೊಂಡಿದ್ದೇವೆ.
ಈ ನಿಟ್ಟಿನಲ್ಲಿ ಅವರ ಸಂಸ್ಥೆ ಇಕೋ ವಾಚ್ ಪ್ರವಾಸೋದ್ಯಮ ಇಲಾಖೆಯ ಸಹಭಾಗಿತ್ವದಲ್ಲಿ 2 ದಿನಗಳ ಅಘನಾಶಿನಿ ಸಂಭ್ರಮವನ್ನು ಆಯೋಜಿಸಿತ್ತು. ಅಘನಾಶಿನಿ ನದಿಯು ಅರಬ್ಬಿ ಸಮುದ್ರವನ್ನು ಸೇರುವ ಅಳಿವೆ ಪ್ರದೇಶದ ತಟದಲ್ಲೇ ಏರ್ಪಡಿಸಿದ್ದ ಈ ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆ ದೋಣಿಗಳ ಮೆರವಣಿಗೆ. ಈ ದೋಣಿಗಳಿಗೆ ಅಘನಾಶಿನಿ ಸಂಭ್ರಮ ಲಾಂಛನದ ಧ್ವಜವನ್ನು ಕಟ್ಟಲಾಗಿತ್ತು. ನೆತ್ತಿ ಸುಡುವ ಬಿಸಿಲನ್ನೂ ಲೆಕ್ಕಿಸದೆ ಅಂಬಿಗರು ಈ ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಉನ್ನತ ಶಿಕ್ಷಣ ಹಾಗೂ ಪ್ರವಾಸೋದ್ಯಮ ಸಚಿವ ಶ್ರೀ ಆರ್.ವಿ. ದೇಶಪಾಂಡೆ, ಪರಿಸರವಾದಿ ನಟ ನಿರ್ದೇಶಕ ಸುರೇಶ್ ಹೆಬ್ಲೀಕರ್, ಕ್ಷೇತ್ರದ ಶಾಸಕಿ ಶಾರದಾ ಮೋಹನ್ ಶೆಟ್ಟಿ ಸೇರಿದಂತೆ ಅತಿಥಿಗಳು ಗ್ರಾಮದ ಕಾಗಾಲ ಹೇಣಿ ಜಟ್ಟಿಯಿಂದ ಕರಾವಳಿ ಕಾವಲು ಪಡೆಯ ಇಂಟರ್ಸೆಪ್ಟರ್ ದೋಣಿ ಮೂಲಕ ಅಘನಾಶಿನಿ ತೀರದ ಜಟ್ಟಿ ತಲುಪಿದರು. ಅಲ್ಲಿ ನದಿಗೆ ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಲಾಯಿತು. ನಂತರ ಕಳಸ ಹಿಡಿದ ಮಹಿಳೆಯರು ಅತಿಥಿಗಳನ್ನ ವೇದಿಕೆಯತ್ತ ಕರೆತಂದರು. ಇದಕ್ಕೆ ವಿವಿಧ ಕಲಾತಂಡಗಳು ಸಾಥ್ ನೀಡಿದವು.
ದೋಣಿ ವಿಹಾರ ಉತ್ಸವದ ಅಂಗವಾಗಿ ನದಿ ತೀರದಲ್ಲಿ ವಿಶೇಷವಾಗಿ ದೋಣಿ ವಿಹಾರ ವ್ಯವಸ್ಥೆ ಮಾಡಲಾಗಿತ್ತು. ವಾಟರ್ ಸ್ಪೀಡ್ ಬೈಕ್, ಬನಾನಾ ದೋಣಿಗಳು ನದಿ ತೀರದಲ್ಲಿ ಸುತ್ತು ಹಾಕುತ್ತಿದ್ದ ದೃಶ್ಯವಂತೂ ರೋಮಾಂಚನ ಉಂಟು ಮಾಡುತ್ತಿತ್ತು. ಈ ಭಾಗದ ಜನರಿಗೆ ಈ ನೀರಿನಲ್ಲಿನ ಸಾಹಸಮಯ ದೃಶ್ಯಗಳು ಒಂದು ರೀತಿಯ ಥ್ರಿಲ್ ಹಾಗೂ ಮನರಂಜನೆಯನ್ನ ನೀಡಿ ಖುಷಿ ಪಡಿಸಿದವು. ಪ್ರವಾಸೋದ್ಯಮ ಇಲಾಖೆಯ ಸಹಕಾರದೊಂದಿಗೆ ಬೆಂಗಳೂರಿನ ಇಕೋವಾಚ್ ಸಂಸ್ಥೆ ಇಲ್ಲಿನ ಅಘನಾಶಿನಿ ಭಾಗದ ಸಮಸ್ತ ಜನರ ಸಹಕಾರದೊಂದಿಗೆ ಪರಿಸರ, ಪ್ರವಾಸ ಹಾಗೂ ಸಂಸ್ಕೃತಿ ಬಿಂಬಿಸುವ ಉದ್ದೇಶದೊಂದಿಗೆ 2 ದಿನಗಳ ಕಾಲ ಅಘನಾಶಿನಿ ನದಿ ತಟದಲ್ಲಿ ಆಯೋಜಿಸಿರುವ ಅಘನಾಶಿನಿ ಸಂಭ್ರಮ ಕಾರ್ಯಕ್ರಮವನ್ನ ಪ್ರವಾಸೋದ್ಯಮ ಸಚಿವ ಶ್ರೀ ದೇಶಪಾಂಡೆರವರು ಉದ್ಘಾಟಿಸಿ ಮಾತನಾಡಿದರು.
ಅದು ನದಿಗೆ, ಸಮುದ್ರಕ್ಕೆ ಒಂದು ಇತಿಹಾಸ ಇರ್ತದೆ. ಹಾಗಾಗಿ ಇದು ಒಂದು ಬಹಳ ಪವಿತ್ರವಾದ ನದಿ. ಅದಕ್ಕೆ ಮೊದಲೇ ಕರ್ತವ್ಯ ಏನು? ಪರಿಸರ ಸಂರಕ್ಷಣೆ ಆಗಬೇಕು, ಈ ನದಿ ಸಂರಕ್ಷಣೆ ಆಗಬೇಕು, ಈ ಗುಡ್ಡಗಳ ಸಂರಕ್ಷಣೆ ಆಗಬೇಕು, ಈ ನಿಸರ್ಗದ ಸಂರಕ್ಷಣೆ ಆಗಬೇಕು. ಇದು ನಮ್ಮ ಮೊದಲೇ ಕರ್ತವ್ಯ. ಹಾಗಾಗಿ ಈ ಭಾಗದಲ್ಲಿ ಪ್ರವಾಸೋದ್ಯಮ ಬೆಳೀಲಿಕ್ಕೆ ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದು. ಈ ಭಾಗದಲ್ಲಿ ಒಂದು ಕಡೆ ಅಭಿವೃದ್ಧಿ ಆಗಬೇಕು, ಒಂದು ಕಡೆ ಬಹಳಷ್ಟು ಯುವಕರನ್ನು ಕಣ್ಣು ಕಾಣಿಸ್ತಾರೆ ಇಲ್ಲಿ. ಅವ್ರ ಉದ್ಯೋಗ ಅವಕಾಶ ಸಿಗಬೇಕು. ಇಲ್ಲೇ ನನ್ನ ಯುವಕರು ಬೆಂಗಳೂರು ಹೋಗೋದು ಬೇಡ, ಇಲ್ಲೇ ನನ್ನ ಯುವಕರು ಮುಂಬೈ, ಪೂನಾ ಹೋಗೋದು ಬೇಡ. ಈ ಭಾಗದ ಯುವಕರಿಗೆ ಇಲ್ಲೇ ಉದ್ಯೋಗ ಅವಕಾಶ ಸಿಗುವ ವ್ಯವಸ್ಥೆ ಆಗಬೇಕು. ಆ ಥರದ ಕಾರ್ಯಕ್ರಮ ಸರ್ಕಾರ ಹಾಕೊಳ್ತದೆ. ನಮ್ಮ ಕರಿಕ್ಯುಲಮ್ ಚೇಂಜ್ ಮಾಡಿ ಪ್ರವಾಸೋದ್ಯಮ 3 ತಿಂಗಳು, 6 ತಿಂಗಳು, 1 ವರ್ಷದ ಕೋರ್ಸಸ್ ಪ್ರಾರಂಭ ಮಾಡಿ ನಮ್ಮ ಯುವಕರಿಗೆ ಯಾವ ರೀತಿಯ ವಿದ್ಯಾಭ್ಯಾಸ ಮಾಡಲಿಕ್ಕೆ ಸಾಧ್ಯ, ಯಾವ ರೀತಿಯ ತರಬೇತಿ ಕೊಡಲಿಕ್ಕೆ ಸಾಧ್ಯ, ಅಥವಾ ಕೇಂದ್ರ ಸರ್ಕಾರದ ಹುನಾರ್ ಸೆ ರೋಜ್ಗಾರ್ ಅದರಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಸಾಧ್ಯ, ಆ ದಿಕ್ಕಿನಲ್ಲಿ ಇವತ್ತು ನಾವು ವಿಚಾರ ಮಾಡುವಾಗ ನಿಜವಾಗಿ ಭಾಳ ಸಂತೋಷ. ಉತ್ತರ ಕನ್ನಡ ಜಿಲ್ಲೆ ಅಂದರೆ ದಕ್ಷಿಣ ಹಿಂದೂಸ್ತಾನದ ಕಾಶ್ಮೀರ ಇದು. ಹಾಗಾಗಿ ಕಾಶ್ಮೀರು ಯಾವ ಪ್ರಕಾರ ಇಡೀ ವಿಶ್ವಕ್ಕೆ ಆಕರ್ಷಣೆ ಮಾಡಿದೆ ಪ್ರವಾಸೋದ್ಯಮದಲ್ಲಿ, ಅದೇ ಪ್ರಕಾರ ಇಡೀ ದೇಶದಲ್ಲಿ ಕರ್ನಾಟಕ ಪ್ರವಾಸೋದ್ಯಮ ಇಡೀ ವಿಶ್ವದ ಆಕರ್ಷಣೆ ಆಗಬೇಕು. ನಾ ಸುರೇಶ್ ಹೆಬ್ಬಳೇಕರ್ ಅವ್ರಿಗೆ, ಅವರೆಲ್ಲ ಸ್ನೇಹಿತರಿಗೆ ಅಭಿನಂದಿಸ್ತೇನೆ. ಅವರೆಲ್ಲರೂ ಸಹಕಾರದಿಂದ ಈ ಕಾರ್ಯಕ್ರಮ ಬಹಳ ಯಶಸ್ವಿ ಮಾಡಿದ್ದಾರೆ.
ಅತಿವೃಷ್ಟಿ ಸಂದರ್ಭಗಳಲ್ಲಿ ಸಂಪರ್ಕ ಕಲ್ಪಿಸಲು ಈಗಾಗಲೇ 23 ಬೋಟುಗಳನ್ನು ನೀಡಲಾಗಿದೆ. ಅಷ್ಟೇ ಅಲ್ಲದೆ ಅಘನಾಶಿನಿ, ಗಂಗಾವಳಿ, ತದಡಿ ಈ ಭಾಗದಲ್ಲಿ ರಸ್ತೆಗಳ ಅಭಿವೃದ್ಧಿ ಕೂಡ ಕೈಗೆತ್ತಿಕೊಳ್ಳಲಾಗಿದೆ ಎಂದು ಹೇಳಿದರು. ಎಕೋವಾಚ್ ಸಂಸ್ಥೆ ಅಧ್ಯಕ್ಷ ಸುರೇಶ್ ಹೆಬ್ಲೀಕರ್ ಪ್ರಾಸ್ತಾವಿಕ ಮಾತನಾಡುತ್ತಾ, ಪಶ್ಚಿಮ ಘಟ್ಟಗಳನ್ನು ಯುನೆಸ್ಕೋ ತನ್ನ ವರದಿಯಲ್ಲಿ ಗುರುತಿಸಿದೆ. ಆದ್ದರಿಂದ ಈ ಪ್ರದೇಶದಲ್ಲಿ ಜನ್ಮ ತಾಳಿದ ಅಘನಾಶಿನಿ ನದಿ ಸುಸ್ಥಿರವಾಗಿ ಉಳಿಯಬೇಕು, ಮಾಲಿನ್ಯದಿಂದ ಮುಕ್ತವಾಗಬೇಕು ಹಾಗೂ ಜಾಗತಿಕ ಮಟ್ಟದಲ್ಲಿ ಈ ನದಿಯ ಬಗ್ಗೆ ಹೆಚ್ಚು ಮಾಹಿತಿ ಒದಗಿಸಬೇಕು ಎಂದು ಹೇಳಿದರು.
ಜಾಗತಿಕ ಮಟ್ಟದಲ್ಲಿ ಇದನ್ನು ಯುನೆಸ್ಕೋ ಟ್ಯಾಗ್ ಕೊಟ್ಟಿದ್ದಾರೆ, ಇದಕ್ಕೆ ಹೆರಿಟೇಜ್ ಟ್ಯಾಗ್ ಕೊಟ್ಟಿದ್ದಾರೆ. ಇದಕ್ಕೆ ಇದು ಅಷ್ಟು ಮಹತ್ವ ಇದೆ. ಬಯೋಡೈವರ್ಸಿಟಿ ಹಾಟ್ಸ್ಪಾಟ್ಸ್ 12ರಲ್ಲಿ ಒಂದು ಹಿಮಾಲಯ, ಇನ್ನೊಂದು ಪಶ್ಚಿಮ ಘಟ್ಟ. ಆದ್ದರಿಂದ ಈ ನದಿ ಉಳಿಬೇಕು, ಈ ನದಿ ಸುಸ್ಥಿರವಾಗಿ ಉಳಿಬೇಕು. ಜಾಗತಿಕ ಮಟ್ಟದಲ್ಲಿ ನಾವು ಅಘನಾಶಿನಿ ಮತ್ತು ಕುಮಟಾ ಒಂದು ತೋರಿಸುವಂಥ ಪ್ರಯತ್ನ ಈ ಒಂದು ಸಂಭ್ರಮದ್ದಾಗಿದೆ ಸಾಂಕೇತಿಕವಾಗಿ. ಇದನ್ನು ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಕರ್ನಾಟಕದ ಕರಾವಳಿ ಪ್ರದೇಶ ಅತಿ ಸುಂದರವಾಗಿದ್ದು, ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ನಗರ ಕರಾವಳಿ ಪ್ರವಾಸೋದ್ಯಮದ ಹೆಬ್ಬಾಗಿಲಾಗಬೇಕು, ಅದಕ್ಕೆ ತಕ್ಕ ಅರ್ಹತೆ ಇದೆ ಎಂದು ಹೇಳಿದರು. ಪ್ರಾಚ್ಯಶಾಸ್ತ್ರ ಮತ್ತು ಇತಿಹಾಸ ತಜ್ಞ ಪ್ರೊಫೆಸರ್ ರವಿ ಕೋರಿಶೆಟ್ಟರ್ ಅತಿ ಪುರಾತನವಾದ ನಮ್ಮ ಪಶ್ಚಿಮ ಘಟ್ಟಗಳು ಅದರ ಪ್ರಾಚೀನತೆ, ಇತಿಹಾಸ ಮತ್ತು ಮಹತ್ವವನ್ನ ಸಂಭ್ರಮದಲ್ಲಿ ಜನರಿಗೆ ತಿಳಿ ಹೇಳಿದರು.
ಈ ಒಂದು ಪರಿಸರ ಏನಿದೆಯಲ್ಲ, ಕರಾವಳಿ ಪರಿಸರ, ಸಾಮಾನ್ಯವಾಗಿ ಮಧ್ಯಶಿಲಾಯುಗ ಅಥವಾ ಸೂಕ್ಷ್ಮ ಶಿಲಾಯುಗ ಹಂತ ಅಂತ ನಾವು ಹೇಳ್ತೀವಿ. ಇದು ಜಗತ್ತಿನ ಬೇರೆ ಬೇರೆ ಪ್ರದೇಶಗಳಲ್ಲಿ ಬೇರೆ ಬೇರೆ ಕಾಲದಲ್ಲಿ ಉಗಮಗೊಂಡಂಥ ಒಂದು ಸಂಸ್ಕೃತಿ. ಈ ಪ್ರದೇಶದಲ್ಲಿರ್ತಕ್ಕಂಥ ಜನಸಮುದಾಯಗಳು ಪ್ರಾರಂಭಿಸಿದಂಥ ಜೀವನೋಪಾಯ ಯಾವುದು ಅಂತಂದರೆ ಹಂಟಿಂಗ್ ಗ್ಯಾದರಿಂಗ್, ಬೇಟೆಗಾರಿಕೆ ಮತ್ತು ಸಂಗ್ರಹಣಾ ವಿಧಾನ. ಅದರ ಜೊತೆಗೆ ಮೊಟ್ಟ ಮೊದಲಿಗೆ ಮೀನುಗಾರಿಕೆಯನ್ನು ಅವಲಂಬಿಸಿಕೊಂಡು ತಮ್ಮ ಜೀವನವನ್ನು ಮುಂದುವರಿಸಿಕೊಂಡು ಹೋಗಿ ಈ ಪ್ರದೇಶ, ಈ ಪರಿಸರಕ್ಕೆ ಹೊಂದಿಕೊಂಡಂಥ ಸಮುದಾಯಗಳು ಈಗ ಇಲ್ಲಿರ್ತಕ್ಕಂಥ ಮೀನುಗಾರಿಕೆ ಸಮುದಾಯಗಳು. ಅವು ಆ ಸಮುದಾಯಗಳ ಇತಿಹಾಸ ಸುಮಾರು 8-10 ಸಾವಿರ ವರ್ಷಗಳ ಹಿಂದಿನಿಂದ ಪ್ರಾರಂಭವಾಗಿರೋದು ಖಚಿತವಾಗಿ ಈ ಪ್ರಾಕ್ತನ ಅಧ್ಯಯನದ ಈ ಸರ್ವೇಕ್ಷಣಾ ಕಾರ್ಯ ಮತ್ತು ಆ ಸರ್ವೇಕ್ಷಣೆಗಳ ಮೂಲಕ ಕಂಡುಬಂದಂಥ ನೆಲೆಗಳು, ಆ ನೆಲೆಗಳ ಒಂದು ಕಾಲಮಾನವನ್ನು ನಿರ್ಣಯಿಸಲು ಸಹ ಇರತಕ್ಕಂಥ ವಿಧಾನಗಳ ಮೂಲಕ ನಮಗೆ ಈ ಕರಾವಳಿ ಪ್ರದೇಶದಲ್ಲಿ ಅತ್ಯಂತ ದಟ್ಟವಾಗಿ ಜನವಸತಿಗಳು ಪ್ರಾರಂಭಗೊಂಡದ್ದು ಸುಮಾರು 8-10 ಸಾವಿರ ವರ್ಷಗಳ ಹಿಂದಿನಿಂದ ಮಾತ್ರ.
ಪ್ರಾಣಿ ಪರಿಸರದ ಬಗ್ಗೆ ವ್ಯಾಪಕವಾಗಿ ಮಾತನಾಡಿದರು.
ಆರ್ಥಿಕ ತಜ್ಞ ಡಾಕ್ಟರ್ ಗೋಪಾಲ್ ಕಡೆಕೋಡಿ, ಪರಿಸರ ತಜ್ಞ ಡಾಕ್ಟರ್ ಸುಭಾಷ್ ಚಂದ್ರನ್ ಹಾಗೂ ಸಂಭ್ರಮ ಸಮಿತಿಯ ಸಂಚಾಲಕ ಮತ್ತು ಉದ್ಯಮಿ ಮುರಳೀಧರ ಪ್ರಭು ಅಘನಾಶಿನಿ ಸಂಭ್ರಮವನ್ನು ಸಂಯೋಜಿಸುವಲ್ಲಿ, ಅದರ ಪರಿಕಲ್ಪನೆಯಲ್ಲಿ ಮತ್ತು ಅದಕ್ಕೆ ರೂಪುರೇಷೆ ಕೊಡುವುದರಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಿದ್ದಾರೆ. ಈ ಅಘನಾಶಿನಿ ಸಂಭ್ರಮಕ್ಕೆ ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದ ಜನ ಬಂದಿರುವುದನ್ನ ನಾವು ನೋಡಬಹುದು. ಅಷ್ಟೇ ಅಲ್ಲದೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್ ಮತ್ತು ಪೋಲ್ಯಾಂಡ್ ದೇಶಗಳಿಂದಲೂ ಪ್ರವಾಸಿಗರು ಈ ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ. ಇಕೋವಾಚ್ ಸಂಸ್ಥೆಯವರು ಸಾಮಾಜಿಕ ಜಾಲತಾಣದ ಮೂಲಕ ಅಘನಾಶಿನಿ ಸಂಭ್ರಮದ ಬಗ್ಗೆ ಮಾಹಿತಿ ಒದಗಿಸಿದ್ದರಿಂದ ದೂರ ಪ್ರದೇಶಗಳಿಂದ ಪ್ರವಾಸಿಗರಿಗೆ ಬರಲು ಸಾಧ್ಯವಾಯಿತೆಂದು ಸಂಸ್ಥೆಯ ಸಂಚಾಲಕ ಅಕ್ಷಯ್ ಹೆಬ್ಳೀಕರ್ ಹೇಳುತ್ತಾರೆ. ಪ್ರವಾಸೋದ್ಯಮವೆಂದರೆ ಬರೀ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡುವುದು, ಹೋಟೆಲ್ನಲ್ಲಿದ್ದುಕೊಂಡು ಮದ್ಯ ಮೋಜು ಮಾಡುವುದು ಅಷ್ಟೇ ಅಲ್ಲ. ಪ್ರವಾಸೋದ್ಯಮದ ಉದ್ದೇಶ ಬದಲಾಗುತ್ತಿದೆ. ವಿದ್ಯಾರ್ಥಿಗಳು, ಯುವಕರು, ಕಂಪನಿಗಳಲ್ಲಿ ಕೆಲಸ ಮಾಡುವವರು ಪ್ರವಾಸೋದ್ಯಮವನ್ನ ಸಾಂಸ್ಕೃತಿಕ ದೃಷ್ಟಿಯಿಂದ, ಐತಿಹಾಸಿಕ ದೃಷ್ಟಿಯಿಂದ ಅನುಭವಿಸುತ್ತಿದ್ದಾರೆ. ಪ್ರವಾಸಕ್ಕೆ ಸಂಬಂಧಪಟ್ಟ ಕ್ಷೇತ್ರಗಳನ್ನ ಅಲ್ಲಿಯ ಭೌಗೋಳಿಕ ಹಾಗೂ ಪಾರಿಸಾರಿಕ ದೃಷ್ಟಿಕೋನಗಳಿಂದ ವೀಕ್ಷಿಸುತ್ತಿದ್ದಾರೆ ಮತ್ತು ನದಿ, ಸಮುದ್ರದ ಸೊಬಗನ್ನ ಸವಿಯುತ್ತಿದ್ದಾರೆ. ಸ್ಥಳೀಯ ಸಂಸ್ಕೃತಿ, ಅಲ್ಲಿಯ ಊಟ, ಉಪಚಾರ, ಉಡುಗೆ ತೊಡುಗೆ, ಜನಪದ ಕಲೆ, ಸಂಗೀತ ಇವೆಲ್ಲವನ್ನ ಜನರಿಗೆ ಪರಿಚಯಿಸುವುದು ಪ್ರವಾಸೋದ್ಯಮದ ಉದ್ದೇಶ.
ಈ ಉದ್ದೇಶ ಅರ್ಥಪೂರ್ಣವಾಗಿ ಮತ್ತು ಸಂಭ್ರಮವಾಗಿ ನೆರವೇರಿದ್ದು ಅಘನಾಶಿನಿ ಸಂಭ್ರಮದ ಮೂಲಕ ಎನ್ನುವುದು ಇಲ್ಲಿ ಸ್ಪಷ್ಟವಾಗಿ ಮೂಡಿಬಂದಿದೆ. ಅಘನಾಶಿನಿ ಭಾಗದ ಸಂಸ್ಕೃತಿ, ಹಾಡು, ಕುಣಿತ ಎಲ್ಲವೂ ಸಂಭ್ರಮ ಸಡಗರವಾಗಿ ಮೆರೆಯುತ್ತಿರುವುದನ್ನ ನೀವಿಲ್ಲಿ ನೋಡಬಹುದು. ಸಾವಿರಾರು ಜನ ಮಕ್ಕಳು, ಯುವಕರು ಸಂಭ್ರಮದಲ್ಲಿ ಹರುಷದಿಂದ ಓಡಾಡಿದರು, ತಿಂಡಿಗಳನ್ನ ಸವಿದರು, ನದಿಯಲ್ಲಿ ವಿಹರಿಸಿದರು. ಅಪರೂಪದ ಇಂಥ ಸಂಭ್ರಮವನ್ನ ಅನುಭವಿಸಿ ಕೊಂಡಾಡಿದರು. ಅಘನಾಶಿನಿ ನಾಚಿ ನೀರಾಗಿ ನಿಂತಿದ್ದಳು. ಅವಳಿಗೆ ಹೊಸ ಸೀರೆ ಉಡಿಸಿದರು, ಕೆನ್ನೆಗೆ ಅರಿಶಿಣ ಬಳೆದರು, ಮುಡಿಗೆ ಮಲ್ಲಿಗೆ ಏರಿಸಿ ಸಿಂಗಾರ ಮಾಡಿದರು. ಸಾವಿರ ಸಾವಿರ ಜನರ ಎದುರು ಸಿಂಗಾರಗೊಂಡ ಅಘನಾಶಿನಿ ತಲೆ ಎತ್ತಿ ನೋಡಿದರೆ ದೂರದಲ್ಲಿ ಪಶ್ಚಿಮದತ್ತ ನಲ್ಲ ಸಮುದ್ರ ರಾಜ ಮುಸಿ ಮುಸಿ ನಗುತ್ತಿದ್ದ. 88 ದಶಲಕ್ಷ ವರ್ಷ ವಯಸ್ಸಿನ ಅಘನಾಶಿನಿ ಶನಿವಾರ 18ರ ಹರೆಯದವಳಾಗಿ ಶೋಭಿಸಿದಳು. ಇದು ಶನಿವಾರ ಅಘನಾಶಿನಿ ಸಂಭ್ರಮ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಅವರವರ ಕಲ್ಪನೆಯ ಕನಸಾಗಿ ಅಘನಾಶಿನಿ ಹಾದು ಹೋದ ಪರಿ. ಕುಮಟಾ ತಾಲೂಕಿನ ಜೀವನಾಡಿ ಎನಿಸಿಕೊಂಡಿರುವ ಅಘನಾಶಿನಿಯ ಮಹತ್ವವನ್ನೇ ಅರಿಯದ ಸ್ಥಳೀಯರು ಎಂದಿಗೂ ಇದೊಂದು ಈ ಭಾಗದ ಜೀವನಾಡಿ ಎಂದು ಭಾವಿಸಲೇ ಇಲ್ಲ. ನದಿಯೊಳಗೆ ಸಿಗುವ ಮತ್ಸ್ಯ ಸಂಕುಲವ ಹಿಡಿದು ತಿಂದು ಮಾರಾಟ ಮಾಡುವುದು ತಮ್ಮೆಲ್ಲರ ಹಕ್ಕು ಎಂದುಕೊಂಡಿದ್ದರು ಇಷ್ಟು ದಿನ. ಬೆಂಗಳೂರಿನವರಾದ ಹಾಗೂ ಉತ್ತರ ಕನ್ನಡ ಜಿಲ್ಲೆಯನ್ನ ಪ್ರೀತಿಸುವ ಸುರೇಶ್ ಹೆಬ್ಳೀಕರ್ ಅಂಥವರು ಅಘನಾಶಿನಿ ನದಿಗೆ ಜಾಗತಿಕ ಮಟ್ಟದ ಪ್ರಚಾರ ಕೊಡಲು ಮುಂದಾಗಿರುವುದು ಸ್ವಾಗತಾರ್ಹ. ಈ ನಿಟ್ಟಿನಲ್ಲಿ ಅಘನಾಶಿನಿ ಸಂಭ್ರಮ ಸ್ಥಳೀಯರ ಮನಸ್ಸಿನಲ್ಲಿ ಹತ್ತು ಹಲವು ಭಾವನೆಗಳನ್ನು ಹುಟ್ಟುಹಾಕಿದೆ. ಏರುತ್ತಿರುವ ಜಾಗತಿಕ ಭೂತಾಪಮಾನ, ಹವಾಮಾನ ವೈಪರೀತ್ಯಗಳು ಹಾಗೂ ಉದ್ಯಮ ಮತ್ತು ಆರ್ಥಿಕ ಯೋಜನೆಗಳಿಂದ ಉಂಟಾಗುತ್ತಿರುವ ಮಾಲಿನ್ಯ ನಮ್ಮ ಸೂಕ್ಷ್ಮವಾದ ಮತ್ತು ಜಾಗತಿಕ ಮಟ್ಟದಲ್ಲಿ ಮಹತ್ವ ಪಡೆದ ಪಶ್ಚಿಮ ಘಟ್ಟಗಳಿಗೆ ಪರಿಸರದ ದೃಷ್ಟಿಯಿಂದ ಮಾರಕವಾಗಿರುವುದಂತೂ ಸತ್ಯ.
ಈ ಹಿನ್ನೆಲೆಯಲ್ಲಿ ಪರಿಸರ ಸ್ನೇಹಿಯಾದ ಪ್ರವಾಸೋದ್ಯಮ ಅಘನಾಶಿನಿ ಸಂಭ್ರಮಗಳಂಥ ಕಾರ್ಯಕ್ರಮಗಳ ಮೂಲಕ ಪರ್ಯಾಯ ಆರ್ಥಿಕ ಪರಿಹಾರವನ್ನ ಹಾಗೂ ಕರಾವಳಿ ಪ್ರದೇಶದ ಜನರಿಗೆ ಉದ್ಯೋಗಾವಕಾಶಗಳನ್ನು ಒದಗಿಸುವಲ್ಲಿ ಸಹಕಾರಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ನಿಸರ್ಗದ ಅದ್ಭುತ ಕೊಡುಗೆಗಳಾದ ಪಶ್ಚಿಮ ಘಟ್ಟಗಳು ಮತ್ತು ಆ ಘಟ್ಟಗಳಲ್ಲಿ ಜನಿಸಿದ ಅಘನಾಶಿನಿ ನದಿ ಅಲ್ಲಿಯ ಜನರ ಆಶ್ರಯ ಅಷ್ಟೇ ಅಲ್ಲ, ಅವರ ಸುಂದರ ಭವಿಷ್ಯದ ಮತ್ತು ನೆಮ್ಮದಿಯ ಬದುಕಿನ ದಾರಿದೀಪ ಕೂಡ ಹೌದು. ನಮ್ಮ ಹಿತಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿಯಾದರೂ ಅಘನಾಶಿನಿಯನ್ನ ಕಾಪಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಬೇಕು. ಈ ನಿಟ್ಟಿನಲ್ಲಿ ಅವರ ಸಂಸ್ಥೆ ಇಕೋವಾಚ್ ಮತ್ತು ಕರ್ನಾಟಕ ಪ್ರವಾಸೋದ್ಯಮ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಭಾಗಿತ್ವದಲ್ಲಿ 2 ದಿನಗಳ ಅಘನಾಶಿನಿ ಸಂಭ್ರಮವನ್ನ ಆಯೋಜಿಸಿತ್ತು.